ಬಲಾಢ್ಯರಾಗಿ, ಶೂರರಾಗಿ, ಧೀರರಾಗಿ. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ನಿಮ್ಮಲ್ಲಿರುವ ದೌರ್ಬಲ್ಯದ ನಿವಾರಣೋಪಾಯ ಆ ದೌರ್ಬಲ್ಯವನ್ನೇ ಕುರಿತು ಮತ್ತೆ ಮತ್ತೆ ಚಿಂತಿಸುವುದಲ್ಲ, ನಿಮ್ಮ ಆಂತರ್ಯದಲ್ಲಿರುವ ಆ ದಿವ್ಯಶಕ್ತಿಯ ಸಾಗರವನ್ನೇ ಕುರಿತು ಚಿಂತಿಸುವುದು. ನೀವು ಮಾಡುವ ಪ್ರತಿಯೊಂದು ಆಲೋಚನೆಯೂ ಕೆಲಸವೂ ನಿಮ್ಮ ಮನಸ್ಸಿನಲ್ಲಿ ತನ್ನದೇ ಆದ ಪರಿಣಾಮವನ್ನುಂಟು ಮಾಡದಿರದು. ಕೆಟ್ಟ ಆಲೋಚನೆ, ಕೆಟ್ಟ ಕೆಲಸಗಳ ಪರಿಣಾಮಗಳು ನಿಮಗೆ ಕೇಡು ಬಗೆಯಲು ಹಸಿದ ಹೆಬ್ಬುಲಿಯಂತೆ ನಿಮ್ಮ ಮೇಲೆ ಎರಗಲು ಸಿದ್ಧವಾದರೆ, ನೀವು ಮಾಡಿದ ಒಳ್ಳೆಯ ಆಲೋಚನೆಗಳ ಮತ್ತು ಸತ್ಕಾರ್ಯಗಳ ಫಲ ಲಕ್ಷಾಂತರ ದೇವಗಣಗಳ ಶಕ್ತಿ ಸಾಮರ್ಥ್ಯದೊಂದಿಗೆ ನಿಮ್ಮ ಉದ್ಧಾರಕ್ಕೆ ನೆರವಾಗುತ್ತದೆಂಬುದು ಖಂಡಿತ. ಇದೀಗ ಬೇಕಾಗಿರುವುದು ಕಬ್ಬಿಣದ ಮಾಂಸಖಂಡಗಳು, ಉಕ್ಕಿನ ನರಗಳು ಇರುವ ಸಚ್ಚಾರಿತ್ರದ ಪರಂಜ್ಯೋತಿಗಳು, ಮೈವೆತ್ತ ಇಚ್ಛಾಶಕ್ತಿ, ಜ್ಞಾನಾಶಕ್ತಿ, ಕ್ರಿಯಾಶಕ್ತಿಗಳೆಂತಿರುವ ಪುರುಷ ಸಿಂಹರು, ಶ್ರದ್ಧಾಭಕ್ತಿ ಸಂಪನ್ನ ದೇವದಾಸರು, ಜೀವ ಶಿವ ಸೇವದಾದುದರಂದಾದ ಕರ್ಮವೀರರು, ಆತ್ಮವಿಶ್ವಾಸದ ಮೇರುಗಳಾಗಿ ಏನಿನ್ನೂ ಸಾಧಿಸಬಲ್ಲವೆಂಬ ಕೆಚ್ಚೆದೆಯ ಕಡುಗಲಿಗಳು, ಪರಾಕ್ರಮ ಕಂಠೀರವರು. ಏಳಿ ಎದ್ದೇಳಿ, ಎಲ್ಲ ತೆರನಾದ ಅಂಜಿಕೆ ಆಲಸ್ಯಗಳನ್ನು ಕಿತ್ತೊಗೆದು ಧೈರ್ಯೋತ್ಸಾಹಗಳಿಂದ ಮುನ್ನುಗ್ಗಿ. ಏನೇ ಬರಲಿ ನಿರ್ಭಯವಾಗಿ ಎದುರಿಸಿ ಹೋರಾಡಿ. ಈ ಜಗತ್ತಿನಿಂದ ಕಣ್ಮರೆಯಾಗುವ ಮೊದಲೇ ಉತ್ಕೃಷ್ಟ ಉನ್ನತ ಸಾಹಸ ಸಾಧನೆ ನಿಮ್ಮಿಂದಾಗಲಿ. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ.